ಹಾಯ್, ಹಲೋ, ನಮಸ್ಕಾರ. ಸುದ್ದಿ ಮಧ್ಯಾಹ್ನ ಹಾಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಗುರುಪ್ರಸಾದ್. ಸೊ ಕಳೆದ ಕೆಲವು ದಿನಗಳ ಹಿಂದೆ gubbi ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಪರಾರಿಯಾಗಿದ್ದಂತಹ ನಟೋರಿಯಸ್ ಆರೋಪಿ ಇದೀಗ ಸಿನಿಮೀಯ ರೀತಿಯಲ್ಲಿ ಬಂಧಿತನಾಗಿದ್ದಾನೆ. ಬೆಂಗಳೂರಿನ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಲ್ಲಿ ಆತನನ್ನು ಬಂಧಿಸಲಾಗಿದೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ಎಸ್, ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದಂತಹ ಆರೋಪಿಯನ್ನ ಸೆರೆ ಹಿಡಿಯಲಾಗಿದೆ. gubbi ಠಾಣೆಯಿಂದ ಮಧ್ಯರಾತ್ರಿ ಸಂದರ್ಭದಲ್ಲಿ ಎಸ್ಕೇಪ್ ಆಗಿದ್ದಂತಹ ನಟೋರಿಯಸ್ ವ್ಯಕ್ತಿ ಪೊಲೀಸ್ ಸಿಬ್ಬಂದಿಗಳ ಅಮಾನತಿಗೂ ಕೂಡ ಈತ ಕಾರಣ ಆಗಿರ್ತಾನೆ. ಯಾಕೆಂದರೆ ಕರ್ತವ್ಯ ಸಂದರ್ಭದಲ್ಲಿ ಈ ರೀತಿ ಆಗಿದೆ ಅನ್ನುವಂಥದ್ದು ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ ತಲೆನೋವಾಗಿರುತ್ತೆ. ಯಾವುದೇ ವಾಹನ ಬಿಡದ ಹಾಗೆ ಕೂಡ ಗುಬ್ಬಿಯಲ್ಲಿ ಸುತ್ತಮುತ್ತಲೂ ಕೂಡ ಪೊಲೀಸರು ಹರಸಾಹಸ ಪಟ್ಟಿರ್ತಾರೆ ಈತನನ್ನು ಹುಡುಕೋದಕ್ಕೆ. ಈತನ ಚಲನವಲನಗಳನ್ನು ಕೂಡ ಸಾಕಷ್ಟು ಕಡೆಗಳಲ್ಲಿ ಅಬ್ಸರ್ವ್ ಮಾಡಲಾಗಿರುತ್ತೆ. ನೀವೆರಡು ದೃಶ್ಯಗಳನ್ನು ನೋಡ್ತಾ ಇದ್ರಿ. ಒಂದು ಗುಬ್ಬಿಯ ಪೊಲೀಸ್ ಸ್ಟೇಷನ್, ಮತ್ತೊಂದು ಕಡೆ ಆತ ಆವತ್ತು ಹೇಗೆ ಪರಾರಿಯಾದ ಅನ್ನೋದನ್ನು ಕೂಡ ಗಮನಿಸಬಹುದು. ಅನಾಯಾಸವಾಗಿ ಸ್ಟೇಷನ್ನಿಂದ ಹೊರಭಾಗಕ್ಕೆ ಆತ ಓಡ್ ಬರ್ತಾನೆ, ನಂತರ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಸೊ ಆತ ಸುತ್ತಮುತ್ತ ಬಹಳ ಕಡೆ ಹುಡುಕ್ತಾರೆ, ಎಲ್ಲಿಯೂ ಕೂಡ ಆತನ ಸುಳುಹು ಸಿಗೋದಿಲ್ಲ. ಈ ಥರದ ಘಟನೆಯ ನಂತರ ಪೊಲೀಸರೆಲ್ಲರಿಗೂ ಕೂಡ ತಲೆ ಬಿಸಿ ಆಗುತ್ತೆ, ಏನಪ್ಪ ಈ ಥರ ಆಯಿತು, ಆ ಒಂದು ಕಳ್ಳ ಏನಿದ್ದಾನೆ ಆತ ಬಂಧಿತನಾಗಿದ್ದ, ಆತನನ್ನು ಹುಷಾರಾಗಿ ನೋಡ್ಕೊಳ್ಳೋದಕ್ಕಾಗ್ಲಿಲ್ವಾ ಅಂತ. ನೋಡಿ, ಆತನ ಮೂಮೆಂಟ್ಸ್ಗಳು ಯಾವ ರೀತಿ ಇತ್ತು ಅಂತಂದರೆ, ರಾತ್ರಿಯ ಹೊತ್ತು ಮತ್ತು ಬೆಳಗಿನ ಜಾವದ ಹೊತ್ತು ಮಾತ್ರ ಆತ ಮೂವ್ ಆಗ್ತಾ ಇದ್ದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ. ಇಲ್ಲ ಅಂತಂದ್ರೆ ಆತ ಸಿಕ್ಕಿ ಬೀಳ್ತೀನಿ ಅನ್ನುವಂತಹ ಆತ ಯೋಚನೆ ಆತನಿಗಿತ್ತು.
ಬೆಂಗಳೂರಿನ ಗುಬ್ಬಿಯಿಂದ ತಪ್ಪಿಸಿಕೊಂಡವನು ನೇರವಾಗಿ ಅವನು ಬೆಂಗಳೂರಿಗೆ ಹೋಗಿದ್ದಾನೆ. ಬೇರೆ ಬೇರೆ ಊರುಗಳನ್ನು ದಾಟಿ ಆತ ಬೆಂಗಳೂರಿಗೆ ಹೋಗಿದ್ದಾನೆ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ಬಹುಶಃ ಯಾವುದಾದ್ರೂ ರೈಲು ಹತ್ತಿ ಈ ರಾಜ್ಯ ಬಿಟ್ಟು ಹೋಗುವಂತಹ ಯೋಚನೆ ಮಾಡಿದ್ನ. ಬಟ್ ಖಾಕಿ ಸರ್ಪಗಾವಲು, ಖಾಕಿ ಪಡೆ ಆತನನ್ನು ಇನ್ನಿಲ್ಲದ ಹಾಗೆ ಇಂಚಿಂಚು ಕೂಡ ಹುಡುಕ್ತಾ ಇದ್ರು. Bengaluru city railway station Sangolli Rayanna railway ನಿಲ್ದಾಣದಲ್ಲಿ ಆತನನ್ನು ಆರೋಪಿ ಸೈಯದ್ ಏನಿದ್ದಾನೆ ಆತನನ್ನು ಇದೀಗ ಬಂಧಿಸಲಾಗಿದೆ. ನಿನ್ನೆ ರಾತ್ರಿನೇ ಆತನನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ ಖಾಕಿ ಪಡೆ. ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದಂತಹ ನಟೋರಿಯಸ್ ಆರೋಪಿಯನ್ನ ಇದೀಗ ಬಂಧಿಸಲಾಗಿದೆ. ಎಸ್, ಆ ಒಂದು CC ದೃಶ್ಯಾವಳಿಗಳನ್ನು ಗಮನಿಸಬಹುದು ನೀವು, ಹೇಗೆ ಆತ ಅಲ್ಲಿಂದ ಪರಾರಿಯಾಗಿದ್ದ ಅನ್ನುವಂಥದ್ದನ್ನು ಗಮನಿಸಬಹುದು. ಇದಕ್ಕಿದ್ದ ಹಾಗೆ ಆತ ನೋಡಿ, ಆ ರಸ್ತೆ ಸಿಗ್ತಾ ಇದ್ದ ಹಾಗೆ ತನ್ನ ಕಾಲುಗಳನ್ನು ಎಷ್ಟು ಚುರುಕಾಗಿ ಆತ ಬುದ್ಧಿ ಹೇಳ್ತಾನೆ ಕಾಲುಗಳಿಗೆ ಅನ್ನೋದನ್ನು ಗಮನಿಸಬಹುದು. ನೋಡಿ, ಯಾವುದೋ ಒಬ್ಬ ಚಿಕ್ಕ ಹುಡುಗ ಹೋಗ್ತಾ ಇದ್ದಾನೆ ಅಂತ ಅನಿಸುತ್ತೆ. ಆತ ನೋಡಲಿಕ್ಕೆ ಹಾಗೆ ಕಾಣಿಸಿದ್ರು ಕೂಡ ಆತನ ವ್ಯಕ್ತಿತ್ವ ನಟೋರಿಯಸ್ ಆಗಿತ್ತು ಅನ್ನುವಂಥದ್ದು ಆತನ ಕೃತ್ಯಗಳಿಂದ ಮಾಡಿರುವಂಥ ಕೃತ್ಯಗಳಿಂದಲೇ ತಿಳಿದು ಬರುತ್ತೆ. ಸೊ ಪೊಲೀಸರಿಗೂ ಕೂಡ ಸಾಕಷ್ಟು ತಲೆನೋವಾಗಿದ್ದ, ಹಲವರ ಅಮಾನತಿಗೂ ಕೂಡ ಕಾರಣ ಆಗಿದ್ದಂಥದ್ದು. ನೋಡಿ, ಎಷ್ಟೇ ಸುಭದ್ರವಾಗಿ ಭದ್ರವಾಗಿ ಅಂಥ ವ್ಯಕ್ತಿಗಳನ್ನು ಹಿಡಿದುಕೊಂಡಿದ್ದರೂ ಕೂಡ ಯಾವುದೋ ಒಂದು ಕ್ಷಣದಲ್ಲಿ ಆತ ಎಸ್ಕೇಪ್ ಆಗಿರುವಂಥದ್ದು ಪೊಲೀಸ್ ಇಲಾಖೆಗೂ ಕೂಡ ಮತ್ತು ಅಲ್ಲಿನ ಸಿಬ್ಬಂದಿಗಳಿಗೂ ಕೂಡ ಒಂದು ರೀತಿ ತಲೆನೋವಾಗಿರುತ್ತೆ. ಸೊ gubbi ಠಾಣೆಯಲ್ಲಿ ನಡೆದಂತಹ ಘಟನೆ ಕೇವಲ ಎರಡೇ ದಿನದಲ್ಲಿ ಆರೋಪಿ ಪರಾರಿಯಾದಂತಹ 48 ಗಂಟೆಗಳ ಒಳಗೆ ಆತನನ್ನು ಇದೀಗ ಬಂಧಿಸಲಾಗಿದೆ. ಇನ್ನು ದಾವಣಗೆರೆಯಲ್ಲಿ ಪತ್ರಕರ್ತರ ಸಮಾವೇಶ, 38ನೆಯ ರಾಜ್ಯ ಮಟ್ಟದ ಪತ್ರಕರ್ತರ ಸಮಾವೇಶ ನಡೀತಾ ಇದೆ. ಸೊ ಅಲ್ಲಿ ಇದೀಗ ಒಂದು ಹೊಸದೊಂದು ಘೋಷಣೆಯನ್ನು ಮಾಡಿರುವಂಥದ್ದು. ಸಾಕಷ್ಟು ಜಿಲ್ಲಾ ಪತ್ರಕರ್ತರು ಕೂಡ ಅಲ್ಲಿಗೆ ತೆರಳಿದ್ದಾರೆ. ಜಿಲ್ಲೆಯ ಅನೇಕ ಜಿಲ್ಲೆಗಳ ಪತ್ರಕರ್ತರು ಆ ಸಮ್ಮೇಳನಕ್ಕೆ ತೆರಳಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ವಿದ್ಯುಕ್ತವಾಗಿ ನಿನ್ನೆ ಅದನ್ನು ಉದ್ಘಾಟನೆ ಮಾಡಿದರು. ಅನೇಕ ಪತ್ರಕರ್ತರಿಗೆ ಗೌರವವನ್ನು ಕೂಡ ಸಲ್ಲಿಸಲಾಯಿತು. ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಸೇರಿದ ಹಾಗೆ ರಾಮಲಿಂಗಾರೆಡ್ಡಿ, ಅನೇಕ ಗಣ್ಯಮಾನ್ಯರೆಲ್ಲರೂ ಕೂಡ, ಶಿವಾನಂದ ತಗಡೂರು ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು, ಅನೇಕ ಬೇಡಿಕೆಗಳನ್ನು ಕೂಡ ಪತ್ರಕರ್ತರಾಗಿ ಏನಾಗಬೇಕಾಗಿದೆ ಸರ್ಕಾರದಿಂದ ಅನ್ನುವಂಥದ್ದನ್ನು ಕೂಡ ಮುಂದೆ ಇಟ್ಟರು. ಮತ್ತು ಕಳೆದ ಸರ್ಕಾರಗಳು ಯಾವ ಭರವಸೆಯನ್ನು ಕೊಟ್ಟಿದ್ದು, ಯಾವುದು ಈಡೇರಿಲ್ಲ, ಅದನ್ನು ಮುಖ್ಯಮಂತ್ರಿಗಳ ನೇತೃತ್ವದ Congress ಸರ್ಕಾರ ಈಡೇರಿಸಬೇಕು ಅನ್ನುವಂತಹ ಮನವಿಯನ್ನು ಕೂಡ ಮಾಡಿಕೊಂಡ್ರು. ಅದರ ಜೊತೆಗೆ ತುಮಕೂರಿನ ಜಿಲ್ಲಾ ಪತ್ರಕರ್ತರು ಒಂದು ಮನವಿಯನ್ನು ಮಾಡಿಕೊಳ್ತಾರೆ. ಬಹಳ ವರ್ಷಗಳಿಂದಲೂ ಕೂಡ ತುಮಕೂರಿಗೆ ಒಂದು ಆತಿಥ್ಯವನ್ನು ಕೊಡಬೇಕು, ಈ ಥರದ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನವನ್ನು ಕಲ್ಪತರು ಜಿಲ್ಲೆಯಲ್ಲಿ, ಕಲ್ಪತರು ನಾಡಿನಲ್ಲಿ ಆಯೋಜಿಸಬೇಕು, ಇದರಿಂದ ನಮ್ಗೆ ಅನ್ಯಾಯ ಆಗಿದೆ, ಈ ಥರದ ಒಂದು ಕಾರ್ಯಕ್ರಮಗಳನ್ನು ಮಾಡಿಲ್ಲ ನಮಗೆ ಅಂತ ಅವರು ಮನವಿಯನ್ನು ಮಾಡಿಕೊಂಡಾಗ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರ ಸಮಿತಿ ಏನಿದೆ, ಸೊ ಅವರು ಒಪ್ಕೊಳ್ತಾರೆ ಇದಕ್ಕೆ. ಸೊ ಈ ವರ್ಷ ಅಂದರೆ ಮುಂದಿನ ವರ್ಷ ತುಮಕೂರಿನಲ್ಲಿ ಜಿಲ್ಲಾ ಪತ್ರಕರ್ತರ ಮನವಿಯ ಮೇರೆಗೆ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನವನ್ನು ನಡೆಸಲಿಕ್ಕೆ ಒಂದು ಹಸಿರು ನಿಶಾನೆಯನ್ನು ತೋರಿಸಿದ್ದಾರೆ. ಸೊ ಹಾಗಾಗಿ ಪತ್ರಿಕೋದ್ಯಮದ ವಿಚಾರ ಇದು ಬಹಳ ಮಟ್ಟಿಗೆ ಯಶಸ್ವಿ ಆಗ್ತಾ ಇದೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಈಗ ನಿನ್ನೆ ನಡೆದಂತಹ, ನಿನ್ನೆ ಮತ್ತು ಇವತ್ತು ಏನು ನಡೀತಾ ಇದೆ, ಸೊ ಪಟ್ಟಭದ್ರರನ್ನು ಗುರುತಿಸಿ ಮಟ್ಟ ಹಾಕುವ ನಿಷ್ಠುರತೆಯನ್ನು ಪತ್ರಕರ್ತರು ಬೆಳೆಸ್ಕೊಳ್ಬೇಕು. ಗಂಡ ಹೆಂಡತಿ ಜಗಳವನ್ನು ಇಡೀ ದಿನ ತೋರಿಸೋದಕ್ಕಿಂತ ಸಮಾಜದ ಬೆಳವಣಿಗೆಗೆ ಅಡ್ಡಿಯಾಗಿರುವಂತಹ ಪಟ್ಟಭದ್ರರನ್ನ ಗುರುತಿಸಿ ಬರೆಯಿರಿ, ಇದರಿಂದ ಸಮಾಜಮುಖಿ ಪತ್ರಿಕೋದ್ಯಮ ಸಾಧ್ಯ ಅಂತ ಮುಖ್ಯಮಂತ್ರಿಗಳು ಕೂಡ ತಿಳಿಸಿದ್ದಾರೆ.
ಸ್ವಾಸ್ಥ್ಯಕ್ಕಾಗಿ ದುಡಿಯೋಣ ಎನ್ನುವಂತಹ ಆಶಯ.
ಪಟ್ಟಣದಲ್ಲಿ 38ನೇ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 2 ದಿನಗಳ ಕಾಲ ಈ ಸಮ್ಮೇಳನ ನಡೀತದೆ, ಇವತ್ತು ಮತ್ತು ನಾಳೆ. ಬಹುಶಃ ಇದು ಉದ್ಘಾಟನಾ ಸಮಾರಂಭ. ಇವತ್ತು ಮಧ್ಯಾಹ್ನದ ನಂತರ, ಆಮೇಲೆ ನಾಳೆ ಅನೇಕ ವಿಷಯಗಳ ಮೇಲೆ ಚರ್ಚೆ ಮಾಡ್ತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ವಿಚಾರ ಸಂಕಿರಣನೂ ಕೂಡ ಏರ್ಪಾಡು ಮಾಡ್ಕೊಂಡಿದ್ದೀರಿ. ವಿಚಾರ ಸಂಕಿರಣ ಅಂತಂದ್ರೆ ಮತ್ತೆ ಸಮ್ಮೇಳನ ಮಾಡೋದು ಅಂತಂದ್ರೆ ಇಲ್ಲಿವರೆಗೆ ಪತ್ರಿಕೋದ್ಯಮ ನಡೆದು ಬಂದಿರತಕ್ಕಂಥದ್ದು, ಮುಂದೆ ಯಾವ ರೀತಿ ಇದು ಮುಂದುವರಿಯಬೇಕು ಅಂತಕ್ಕಂಥದ್ದು ಇದರ ಬಗ್ಗೆ ಚರ್ಚೆ ಆಗಬೇಕು. ಒಂದು ರೀತಿ ಆತ್ಮಾವಲೋಕನ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪತ್ರಕರ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಟಿ ರಘುರಾಮ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಘುರಾಮ್ ಅವರೇ ನಮಸ್ಕಾರ, ಹಾಗೆ ಅಭಿನಂದನೆಗಳು. ಜಿಲ್ಲಾ ಪತ್ರಕರ್ತರ ಮನವಿಗೆ ರಾಜ್ಯಾಧ್ಯಕ್ಷರು ಮತ್ತು ಗೃಹಮಂತ್ರಿಗಳು ಸ್ಪಂದಿಸಿದ್ದಾರೆ ಅನ್ನುವಂಥದ್ದು ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
tumkur ಪತ್ರಿಕೋದ್ಯಮ ಇತಿಹಾಸದಲ್ಲಿ ಪ್ರಥಮವಾಗಿ ರಾಜ್ಯ ಸಮ್ಮೇಳನ ಮಾಡ್ತಾ ಇರೋಂಥ ಅವಕಾಶನ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಏನು ಪ್ರತಿನಿಧಿ ಸಮಾವೇಶದಲ್ಲಿ ಇವತ್ತು ನಿರ್ಧಾರ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ರಾಜ್ಯ ಕಮಿಟಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಮತ್ತೆ ನಮ್ಮ ತುಮಕೂರು ಜಿಲ್ಲೆ ಎಲ್ಲ ಪತ್ರಕರ್ತರದ್ದು ಒಂದು ಆಸೆ ಇತ್ತು, ರಾಜ್ಯ ಸಮ್ಮೇಳನ ತುಮಕೂರಿನಲ್ಲಿ ಮಾಡಬೇಕು.
ಹ್ಮ್ ಹ್ಮ್
ಮತ್ತೆ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್, ನಮ್ಮ ಗೃಹ ಸಚಿವರು ಮತ್ತೆ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಕೂಡ ನಮ್ಮ ರಾಜ್ಯಾಧ್ಯಕ್ಷ ಮುಂದೆ ಒಂದು ಮನವಿನ ಮಾಡಿದ್ರು, ತುಮಕೂರಿನಲ್ಲಿ ಒಂದು ರಾಜ್ಯ ಮಟ್ಟದ ಪತ್ರಕರ್ತರ ಸಮಾವೇಶ ಮಾಡಿ
ಹ್ಮ್ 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 ಹ್ಮ್
ಪತ್ರಕರ್ತರಿಗೆ ಒಂದು ಆತಿಥ್ಯನ ಮಾಡಬೇಕು, ವಿಚಾರಗೋಷ್ಠಿಗಳಾಗಬೇಕು, ಸಮ್ಮೇಳನ ತುಂಬಾ ಅಚ್ಚುಕಟ್ಟಾಗಿ ಮಾಡೋಣ ಅಂತ ಹೇಳಿ ತಿಳಿಸಿದ್ರು. ಅದೇ ರೀತಿ ಇವತ್ತು ರಾಜ್ಯ 38ನೇ ರಾಜ್ಯ ಸಮ್ಮೇಳನ ದಾವಣಗೆರೆ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ತಾನೇ ಪ್ರತಿನಿಧಿ ಸಮಾವೇಶ ಮುಕ್ತಾಯ ಆಗಿದೆ. ಈಗ ನಮ್ಮ ರಾಜ್ಯಾಧ್ಯಕ್ಷರು ತುಮಕೂರಿನಲ್ಲಿ 39ನೇ ರಾಜ್ಯ ಸಮ್ಮೇಳನ ಮಾಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಪತ್ರಕರ್ತರಿಗೆಲ್ಲ ಖುಷಿ ತರುವಂತ ವಿಚಾರ.
ಹ್ಮ್ ಹ್ಮ್
ಮತ್ತೆ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಪತ್ರಕರ್ತರು ಬರ್ತಾರೆ, ಪ್ರತಿನಿಧಿಯಾಗಿ ಪಾಲ್ಗೊಳ್ತಾರೆ. ನಮ್ಮ ಜಿಲ್ಲೆಯ ಒಂದು ಸಾಂಸ್ಕೃತಿಕ ಮತ್ತೆ ಶೈಕ್ಷಣಿಕ ವಿಚಾರಗಳನ್ನೆಲ್ಲ ಬಿಚ್ಚಿಡುವಂತ ಕಾರ್ಯಕ್ರಮ ಆಗ್ತದೆ. ತುಮಕೂರು ಜಿಲ್ಲೆ ಮತ್ತೊಮ್ಮೆ ಉತ್ತಂಗಕ್ಕೆ ಒಂದು ಹೆಸರು ಆಗುವಂತದ್ದು ಮಾಡ್ಬೋದು.
ಹಾಂ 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 ಓಕೆ. ತಾವು ಪ್ರಧಾನ ಕಾರ್ಯದರ್ಶಿಯಾಗಿ ಬಹಳ ಪ್ರಧಾನ ಜವಾಬ್ದಾರಿ ಕೂಡ ಇರುತ್ತೆ ಈ ಥರದ ಒಂದು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ಆಗ್ತಾ ಇರುವಂಥದ್ದು. ಏನು ಅನ್ಕೊಂಡಿದ್ರೆ ಅಧ್ಯಕ್ಷರು ಸೇರಿದಾಗೆ ಈ ವಿಚಾರದ ಬಗ್ಗೆ ಅಲ್ಲಿ ಮನವಿಯನ್ನು ಮಾಡಬೇಕಾದ್ರೂ ಕೂಡ ಸೊ ಅದರ ಒಂದು ದ್ಯೋತಕವಾಗಿ ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ.
ಹೌದೌದು.
ಸೊ ಯಾವ ರೀತಿ ಮಾಡಬೇಕು ಅಂತ ಪ್ಲಾನಿಂಗ್ಸ್ ಏನಾದರೂ ಇದೆಯಾ ಹೇಗೆ ಅಂತ?
ಹೌದೌದು, ಖಂಡಿತ ಖಂಡಿತ ಇದೆ. ಈಗ ನಾವು ದಾವಣಗೆರೆ ನಾವು ಜಿಲ್ಲಾಧ್ಯಕ್ಷನ ಮಾತಾಡಿದೆ.
ಹ್ಮ್
ಇಲ್ಲಿ ಏನಾಗಿದೆ ಅಂದ್ರೆ 3000 ಜನಕ್ಕೆ ಅವರು ರೆಡಿ ಇದ್ರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ. ಅತಿ ಹೆಚ್ಚು 4500 ಜನ ಬಂದಿದ್ದಾರೆ.
ಹ್ಮ್
ಹಾಗಾಗಿ ದಾವಣಗೆರೆ ಮಧ್ಯಭಾಗ ಆಗಿರೋದ್ರಿಂದ ಅತಿ ಹೆಚ್ಚು ಪತ್ರಕರ್ತರು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ.
ಹ್ಮ್
ಮತ್ತೆ ಮೊದಲನೇ ದಿನ ನಿನ್ನೆ CM ಸಿದ್ದರಾಮಯ್ಯನವ್ರು ಬಂದಿದ್ರು ಕಾರ್ಯಕ್ರಮದಲ್ಲಿ.
ಹ್ಮ್
ಅವರ ಭಾಷಣದಲ್ಲಿ ಹೇಳಿದ್ದಾರೆ, ಪತ್ರಕರ್ತರಿಗೆ ಏನು ಎಲ್ಲ ಪತ್ರಕರ್ತರಿಗೆ ಉಚಿತ ಬಸ್ ಪಾಸಿನ ವ್ಯವಸ್ಥೆ ಹೇಳಿದ್ದಾರೆ.
ಹ್ಮ್
ಪ್ರತಿಯೊಬ್ಬ ಪತ್ರಕರ್ತರಿಗೆ ವಿಮೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಎಲ್ಲ ಪತ್ರಕರ್ತರು ಗಮನಾಗಿ ಇವತ್ತು ರಾಜ್ಯ ಸರ್ಕಾರ ಕೆಲಸ ಮಾಡ್ತೀವಿ ಅಂತೇಳಿ ಒಂದು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು CM ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಬಜೆಟ್ ಆದ್ಮೇಲೆ ಪತ್ರಕರ್ತರಿಗೆ ಬಸ್ ಪಾಸಿನ ವ್ಯವಸ್ಥೆ ಸಿಗುತ್ತೆ, ಮತ್ತೆ ಜೀವ ವಿಮೆನೂ ಸಿಗುತ್ತೆ ಅಂತೇಳಿ ನಮ್ಮ ಭಾವನೆ ಇದೆ.
ಓಕೆ.
ಆಮೇಲೆ ತುಮಕೂರಿನಲ್ಲಿ ಇನ್ನ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಕ್ಕಿಂತ ತುಮಕೂರು ಇನ್ನ ಶೈಕ್ಷಣಿಕವಾಗಿ ಚೆನ್ನಾಗಿ ಬೆಳೆದಿದೆ.
ಹ್ಮ್ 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 ಹ್ಮ್
ಹಾಗಾಗಿ ತುಮಕೂರಿನಲ್ಲಿ ನಾವು ಒಂದು 5000 ಜನಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಮತ್ತೆ ಏನು ಪ್ರತಿನಿಧಿಗಳು ಬರ್ತಾರೆ, ಮತ್ತೆ ಏನು ಗೆಸ್ಟ್ಗಳು ಬರ್ತಾರೆ, ಅವ್ರಿಗೆಲ್ಲ ನಾವು ಉತ್ತಮ ಸೌಕರ್ಯನ ಕೊಡೋದಕ್ಕೆ ನಾವು ಸಿದ್ಧರಿದ್ದೀವಿ.
ಹ್ಮ್
ಎಲ್ಲ ನಮ್ಮ ಜಿಲ್ಲಾ ಕಮಿಟಿಗೆ ಮತ್ತೆ ನಮ್ಮ ಜಿಲ್ಲೆಯಲ್ಲಿರುವಂತ ಎಲ್ಲ ಪತ್ರಕರ್ತರಿಗೂ ಒಂದು ಒಳ್ಳೆ ದೊಡ್ಡ ಜವಾಬ್ದಾರಿ ಸಿಕ್ಕಂತಾಗಿದೆ.
ಓಕೆ ಓಕೆ, ಧನ್ಯವಾದಗಳು, ಹಾಗೆ ಅಭಿನಂದನೆಗಳು.
ರಘುರಾಮ್ ಜೊತೆ ಮಾತನಾಡಿದ್ದು, thank U.
ನಿಮಗೂ ಅಷ್ಟೇ, ನಿಮಗೂ ಅಷ್ಟೇ.
S, ಇದೇ ಮೊದಲ ಬಾರಿಗೆ ತುಮಕೂರಿನಲ್ಲಿ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಆಯೋಜನೆ ಮಾಡಲಿಕ್ಕೆ ಇದೀಗ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂಥದ್ದು. ಜೊತೆಗೆ ಪತ್ರಕರ್ತರ ಕಷ್ಟ ನಷ್ಟಗಳು ಕೂಡ ಇಲ್ಲಿ ಸರ್ಕಾರದ ವಿಚಾರಕ್ಕೆ ಸ್ಪಂದಿಸಬೇಕು ಅನ್ನುವಂಥದ್ದು ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ಸಮ್ಮೇಳನದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸರ್ಕಾರ ಕೂಡ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆಯನ್ನು ನೀಡಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಹುಳಿಯಾರ್ನಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಾಲಪ್ಪ ಪ್ರತಿಷ್ಠಾನದ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ವಿದ್ಯಾರ್ಥಿಗಳಿಗಾಗಿ ಕೌಶಲ್ಯ ಪಥ ಯುವ ಸಬಲೀಕರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಸಂವಾದ ಏರ್ಪಡಿಸಲಾಗಿತ್ತು. ಶಾಸಕ ಸಿಬಿ ಸುರೇಶ್ ಬಾಬು ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ಯುವ ಜನತೆಗೆ ಇರುವ ಯೋಜನೆಗಳ ಹಾಗೂ ಉದ್ಯೋಗ ಅವಕಾಶಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ನಂತರ ಮಾತನಾಡಿದ ಮುರಳೀಧರ್ ಹಾಲಪ್ಪ, ಮಕ್ಕಳು UPSC, KPSC ಪರೀಕ್ಷೆಗಳಲ್ಲಿ ತೇರ್ಗಡೆಯಾಗಿ ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕು ಅಂತ ಹೇಳಿದರು. ಹಾಗೆ ಪೋಷಕರು ಕಟ್ಟಿಕೊಂಡಿರುವಂತಹ ಕನಸುಗಳನ್ನು ನನಸು ಮಾಡುವ ದಿಕ್ಕಿನೆಡೆಗೆ ವಿದ್ಯಾರ್ಥಿಗಳು ಸಾಗಬೇಕು ಅಂತ ಸಲಹೆ ನೀಡಿದರು.
ನಾವು ಇಲ್ಲಿ ಕೂತಿರೋ ವೇದಿಕೆ ಎಲ್ಲರೂ ಕನ್ನಡ ಮಾಧ್ಯಮ, ಸರ್ಕಾರಿ ಶಾಲೆ, ಗ್ರಾಮೀಣ ಪ್ರದೇಶದಲ್ಲಿ ಓದಿ ಬಂದಿದೆ. ನೀವು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ತಾಲೂಕ್ ಹೆಡ್ ಕ್ವಾರ್ಟರ್ ಇಂಥ ಒಳ್ಳೆ ಕಾಲೇಜಲ್ಲಿ ತಾವುಗಳೆಲ್ಲ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಯಾರ್ಯಾರಿದ್ದಾರಲ್ಲ ವೇದಿಕೆ ಮೇಲೆ ರಿಸೋರ್ಸ್ ಪೀಪಲ್ ಆಗಲಿ, ಡಿಪಾರ್ಟ್ಮೆಂಟ್ ಆಗಲಿ, ನೀವು ಪ್ರಶ್ನೆಗಳು ಕೇಳ್ಬೋದು. ನಿಮ್ಮ ಕಾಲೇಜಿಗೆ ಕಂಪನಿಗಳು ಯಾಕೆ ಬರ್ತಾ ಇಲ್ಲ? ನಿಮ್ಮಲ್ಲೂ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಆಗ್ಬೇಕಲ್ವಾ? ಚಿಕ್ಕನಾಯಕನಿಗೂ ಬರಬೇಕು, ಬುಕ್ಕಾಪಟ್ಟಣಕ್ಕೂ ಬರಬೇಕು, ಹುಳಿಯಾರ್ಗೂ ಬರಬೇಕು. ಅಲ್ಲಿ ಬರೋ ತನಕ ಏನ್ ಮಾಡ್ಬೇಕು ನಾವು? ಇದನ್ನ ನಿಮ್ಮ ಸ್ಟಾಫ್ ಫ್ಯಾಕಲ್ಟಿ ಮೆಂಬರ್ಸ್ ಇದ್ದಾರೆ, ಪ್ಲೇಸ್ಮೆಂಟ್ಸ್ ಅಲ್ಲಿ ಇನ್ಚಾರ್ಜ್ ಇದ್ದಾರೆ. ಇನ್ಮೇಲೆ ಅವ್ರುಗಳು ಸಹಿತ ಇಲಾಖೆಯನ್ನ ಕೈ ಜೋಡಿಸ್ಕೊಂಡು ಯಾಕೆ ಬೆಂಗಳೂರು ತುಮಕೂರಲ್ಲಿ ಯಾಕೆ ಆಗಬಾರ್ದು ಕ್ಯಾಂಪಸ್ ಡ್ರೈವ್, ಚಿಕ್ಕನಾಯಕನಲ್ಲಿ ಯಾಕೆ ಆಗಬಾರ್ದು? ಆ ಕಂಪ್ನಿಗಳು ಅವರು ಬರ್ತಾ ಇದ್ದಾರೆ, ಅವ್ರುಗಳು ನೀವು ಇದನ್ನ ಪ್ರಶ್ನೆಗಳು ಕೇಳ್ಬೋದು ಅಂತ ಹೇಳಿ.
Sira taluk Hazrat Malik Rehan Rahmatullah Alme ದರ್ಗಾ ಆವರಣದಲ್ಲಿ ನಡೀತಾ ಇರುವ 373ನೇ ಉರುಸು ಜಾತ್ರಾ ಮಹೋತ್ಸವದ ಅಂಗವಾಗಿ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಉಪ್ಕಾರ್ ಗ್ರೂಪ್ಸ್ ವತಿಯಿಂದ ಗೆದ್ದ ಕುಸ್ತಿಪಟುಗಳಿಗೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ದೇಸಿ ಕ್ರೀಡೆ ಕುಸ್ತಿ ಪಂದ್ಯವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಕುಸ್ತಿ ಪಂದ್ಯಾವಳಿಗಳನ್ನು ಶಿರಾದಲ್ಲಿ ಆಯೋಜಿಸಲಾಗಿತ್ತು. ನೋಡ್ತಾ ಇದ್ದೀರಿ ಆ ದೃಶ್ಯಗಳನ್ನು. ಸೊ ಗೆದ್ದಂತಹ ಕುಸ್ತಿಪಟುಗಳಿಗೆ ಉಸ್ತಾದ್ ಗ್ರೂಪ್ಸ್ ವತಿಯಿಂದ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು.
ಐತಿಹಾಸಿಕ ನಗರ ಶಿರಾದಲ್ಲಿ ನಿನ್ನೆ ಕಬಡ್ಡಿ ನಡೆದಿದೆ, ಇವತ್ತು ಅದ್ದೂರಿಯಾಗಿ ಕುಸ್ತಿ ನಡೀತಾ ಇದೆ. ಇದು ಶಿರಾ ನಗರ ಕುಸ್ತಿ ನೆಲ. ಇದು 60 ವರ್ಷದಿಂದ ಇತಿಹಾಸ ನಮ್ ಶಿರಾಗಿದೆ. ಕುಸ್ತಿ ಅಂದ್ರೆ ಶಿರಾ, ಶಿರಾ ಅಂದ್ರೆ ಕುಸ್ತಿ ನಡೀತಾ ಇತ್ತು. ತಿರ್ಗಾ ಈಗ ಯುವಕರು ಎಲ್ಲ ಸೇರಿ HMRP team ನಲ್ಲಿ ಬರ್ಕತ್ ಸಾಹೇಬ್ರು, ಅಜ್ಮತ್ ಸಾಹೇಬ್ರು, ಮತ್ತೆ ಇವರು ನಾಸಿರ್ ಖಾನ್, ಸಮೀವುಲ್ಲಾ ಮತ್ತೆ ಹಬೀಬ್ ಖಾನ್ ಅವರೆಲ್ಲ ಸೇರಿ ಇವತ್ತು ಇದು ಪಂದ್ಯಾವಳಿಯನ್ನು ಇದು ಮಾಡಿದ್ದಾರೆ. ಕುಸ್ತಿ ಅದ್ದೂರಿಯಾಗಿ ಎಲ್ಲ ಯುವಕರು ಬಂದು ಬಹಳ ಇದು ಇದು ಉತ್ಸಾಹದಿಂದ ನೋಡ್ತಾ ಇದ್ದಾರೆ. ನಿಜಕ್ಕೂ ಬಹಳ ಖುಷಿ ತಂದಿದೆ.
ಇನ್ನು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಹಾಗೂ ಶ್ರೀರಾಮಲಲ್ಲ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ 48 ದಿನಗಳ ಮಂಡಲ ಪೂಜೆ ಅಂದಿನಿಂದ ನಡೀತಾ ಇದೆ. ಮಂಡಲ ಪೂಜೆ ಸಲ್ಲಿಸೋದಕ್ಕೆ ಶಿರಾ ಅರ್ಚಕರಿಗೆ ಅವಕಾಶ ಸಿಕ್ಕಿದೆ. ಈ ಪೂಜೆಗೆ ದೇಶ ವಿದೇಶದ ವಿವಿಧ ಭಾಗದ ಅರ್ಚಕರ ತಂಡಗಳು ಮಂಡಲ ಪೂಜೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಪಡೆದಿದ್ದು, ನಿನ್ನೆ ನಡೆದ ಮಂಡಲ ಪೂಜೆಯಲ್ಲಿ ಶ್ರೀರಾಮನಿಗೆ ಪೂಜೆ ಸಲ್ಲಿಸೋದಕ್ಕೆ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಬಂಡಿ ರಂಗನಾಥ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕ ಶ್ರೀ ಹರಿಪ್ರಸಾದ್ ಹಾಗೂ 10 ಜನರ ತಂಡಕ್ಕೆ ಅವಕಾಶ ಸಿಕ್ಕಿದೆ. ಅಯೋಧ್ಯೆಯಲ್ಲಿ ನಿನ್ನೆ ನಡೆದ ಮಂಡಲ ಪೂಜೆಯಲ್ಲಿ ಶಿರಾದ ಅರ್ಚಕರು ಭಾಗವಹಿಸಿರುವುದು ಇಡೀ ರಾಜ್ಯಕ್ಕೆ ಹಾಗೂ ಜಿಲ್ಲೆಗೆ ಹೆಮ್ಮೆಯ ಸಂಗತಿಯಾಗಿದೆ. ಭಾರತ ಸಂವಿಧಾನ ರಚನೆಯಾಗಿ 75 ವರ್ಷಗಳು ಪೂರೈಸ್ತಾ ಇರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ರಾಜ್ಯದಾದ್ಯಂತ ಸಂವಿಧಾನದ ಜಾಗೃತಿ ಸ್ತಬ್ಧ ಚಿತ್ರ ಮೆರವಣಿಗೆ ಕಾರ್ಯಕ್ರಮ ಆಯೋಜಿಸಿದೆ. ಇದೀಗ ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ಚಂಗಾವರ ಗ್ರಾಮಕ್ಕೆ ಆಗಮಿಸಿದೆ. ಸಂವಿಧಾನದ ಮಹತ್ವ ಹಾಗೂ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ರಾಷ್ಟ್ರೀಯ ಏಕತೆಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಜಾಗೃತಿ ಜಾಥಾವನ್ನು ರಾಜ್ಯ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಗ್ರಾಮಕ್ಕೆ ಆಗಮಿಸಿದ ಸ್ತಬ್ಧ ಚಿತ್ರವನ್ನು ಗ್ರಾಮಸ್ಥರು ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿ ಭವ್ಯವಾಗಿ ಸ್ವಾಗತಿಸಿದರು.
ಸಂವಿಧಾನ ಗಣರಾಜ್ಯೋತ್ಸವ.
ಅಥವಾ ಬಲಿಷ್ಠರು ಎದುರ್ತಕ್ಕಂಥದ್ದು ನಿನ್ನ ಆಯುಧದಿಂದಲ್ಲ, ನಿನ್ನ ಜ್ಞಾನದಿಂದ. ಜ್ಞಾನವನ್ನ, ವಿದ್ಯೆಯನ್ನ ನೀನ್ ಕಲ್ತಿದ್ದೆ ಆದ್ರೆ ಶತ್ರುಗಳು ಕೂಡ ಅಥವಾ ಬಲಿಷ್ಠರು ಎದುರ್ತಕ್ಕಂಥದ್ದು ನಿನ್ನ ಆಯುಧದಿಂದಲ್ಲ, ನಿನ್ನ ಜ್ಞಾನದಿಂದ. ಜ್ಞಾನವನ್ನ, ವಿದ್ಯೆಯನ್ನ ನೀನ್ ಕಲ್ತಿದ್ದೆ ಆದ್ರೆ ಶತ್ರುಗಳು ಕೂಡ ನಿನ್ನನ್ನ ನೋಡಿ ಹೆದರುತ್ತಾರೆ ಅಂತಕ್ಕಂಥ ಒಂದು ಮಾತನ್ನ.
ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಸ್ತು ಪ್ರದರ್ಶನದ ವೇದಿಕೆಯಲ್ಲಿ ಕೃಷಿ ಇಲಾಖೆಯಿಂದ ರೈತ ಸಮಾವೇಶ ಹಾಗೂ ಸಮಗ್ರ ಕೃಷಿ ಪ್ರದರ್ಶನ ಪದ್ಧತಿ ಹಾಗೂ ಶೂನ್ಯ ಬಂಡವಾಳ ಕೃಷಿ, ಕೃಷಿ ಮೇಳ, ವಿಚಾರಗೋಷ್ಠಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಕೃಷಿ ಸಚಿವ ಚೆಲುವರಾಯಸ್ವಾಮಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಫಟಿಕಪುರಿ ಮಠದ ಪೀಠಾಧ್ಯಕ್ಷ ಶ್ರೀ ನಂಜಾವಧೂತ ಸ್ವಾಮೀಜಿ ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಶಾಸಕ TB Jayachandra, Gubbi ಶಾಸಕ SR Srinivas ಭಾಗಿಯಾಗಿದ್ದರು.
ನಮ್ಮ ರಾಜ್ಯ ಯಾವತ್ತೂ ಅಷ್ಟೇ, ತಮಿಳುನಾಡಿನಲ್ಲಿ ಇವತ್ತು bjp ಒಂದು ಸೀಟು MP ಇಲ್ಲ. ತಮಿಳುನಾಡು ಕೊಡೋ ಆದ್ಯತೆ ಇಲ್ಲಿ ಕೊಡಲ್ಲ. ಏನ್ ಮಾಡೋದು ಇದನ್ನು ಯಾರನ್ನು ಕೇಳೋದು ನಾವು? ತಮಿಳುನಾಡಿಗೆ ಕೊಡೋ
ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಮತ್ತು ಆರೋಗ್ಯದ ಹಿತದೃಷ್ಟಿಯಲ್ಲಿ ಗರ್ಭಿಣಿಯವರಿಗೆ ಶ್ರೀಮಂತದ ಕಾರ್ಯಕ್ರಮವನ್ನ ಏರ್ಪಡಿಸಿ ಆಹ್ವಾನಿಸಿ ನನ್ನನ್ನು ಸಹ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ತಾನೇ ಒಬ್ರು ಡಾಕ್ಟ್ರು ಚಂದ್ರಶೇಖರ ಗೌಡ್ರು ಬಹಳ ಚೆನ್ನಾಗಿ ಹೆಡ್ ಮಾಸ್ಟರ್ ತರ ಭಾಷಣ ಮಾಡಿದ್ರು, ಪಾಠ ಹೇಳಿದ್ರು. ಅದೆಷ್ಟು ಜನ ಕೇಳ್ಕೊಂಡ್ರೆ ಇಲ್ಲ ಗೊತ್ತಾಗ್ಲಿಲ್ಲ ನನಗೆ. ಸುದೀರ್ಘವಾದಂತ ಆರೋಗ್ಯದ ಬಹಳಷ್ಟು ಸೂಚನೆಗಳನ್ನು ಕೊಟ್ಟರು.
ನಮ್ಮ ರಾಜ್ಯ ಯಾವತ್ತೂ ಅಷ್ಟೇ, ತಮಿಳುನಾಡಿನಲ್ಲಿ ಇವತ್ತು bjp ಒಂದು ಸೀಟು MP ಇಲ್ಲ. ತಮಿಳುನಾಡು ಕೊಡೋ ಆದ್ಯತೆ ಇಲ್ಲಿ ಕೊಡಲ್ಲ. ಏನ್ ಮಾಡೋದು ಇದನ್ನು ಯಾರನ್ನು ಕೇಳೋದು ನಾವು? ತಮಿಳುನಾಡಿಗೆ ಕೊಡೋ ಕೇಂದ್ರ ಸರ್ಕಾರ ಆದ್ಯತೆ ಕರ್ನಾಟಕ ಕೊಡಲ್ಲ. ಕರ್ನಾಟಕದಲ್ಲಿ 26 ಜನ ಲೋಕಸಭಾ ಸದಸ್ಯರು ಕಳಿಸಿದ್ರು ಅವ್ರಿಗೆ ತೃಪ್ತಿ ಆಗ್ತಾ ಇಲ್ಲ. ನಾನು bjp ಟೀಕೆ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಈ ಒಂದು ವ್ಯತ್ಯಾಸಗಳಿದೆ. ಹಾಗಾಗಿ ಇವತ್ತು 12,000 ರೂಪಾಯಿ ನಿಗದಿ ಮಾಡಿದೆ ಕೇಂದ್ರ ಸರ್ಕಾರ. ನಾವು 1,500 ರೂಪಾಯಿ ಕೊಡ್ತೀವಿ, ನಮ್ಮ ಸೇನಾನೇ ಹೇಳಿದೆ. 13,500 ರೂಪಾಯಿ 1ನೇ ತಾರೀಕಿನಿಂದ ನಾವು ಇವತ್ತು ಖರೀದಿ ಕೇಂದ್ರವನ್ನ, ಕೊಬ್ಬರಿ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಲಿಕ್ಕೆ ಅನುಮತಿ ಇದೆ.
3,500. ನಮಗೂ ಸಹ ಇನ್ನೂ 1,500 ಜಾಸ್ತಿ ಮಾಡಬೇಕು ಅಂತ ಅನ್ಕೋತಿದ್ದು, ಮಾಡ್ಬೇಕಲ್ಲ. ಆರ್ಥಿಕವಾಗೂ ಸಹ ನಾವು ಯೋಚನೆ ಮಾಡ್ಬೇಕಲ್ಲ. ಒಂದ್ ಕಡೆ ಅಭಿವೃದ್ಧಿ ಆಗ್ಬೇಕು, ಒಂದ್ ಕಡೆ ಕಾರ್ಯಕ್ರಮಗಳು ಕೊಡ್ಬೇಕು, ಒಂದ್ ಕಡೆ ಕೃಷಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ರೇಷ್ಮೆ ಇಲಾಖೆ, ಹೈನುಗಾರಿಕೆ ಇಲಾಖೆ, ಎಲ್ಲ ಇಲಾಖೆನಲ್ಲಿ ಒಂದಲ್ಲ ಒಂದ್ ರೀತಿ ಸಬ್ಸಿಡಿ ಕೊಡ್ತೀವಿ. ತಿಂಗಳ ಮಾಸಾಶನ ಕೊಡ್ತೀವಿ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಹಿರಿಯರು.
ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾರೆ nammakarnataka TV, ಇದು ಕನ್ನಡಿಗರ ಭರವಸೆ.